ಕಾಲೇಜಿನಲ್ಲಿ ಆದಾಯ ಇದೆ, ಒಂದು ಕಾರ್ಯಕ್ರಮ ಮಾಡೋಕ್ಕೆ ಸಂಪನ್ಮೂಲಗಳಿದ್ದಾವೆ, ಕಾರಣವೂ ಇದೆ. ಪಾಪ ಕೃಷ್ಣ ಏನಿದೆ, ಇನ್ನು ಬ್ರಾಹ್ಮಣರೆಲ್ಲ ನಾಲ್ಕೈದು ಜನ ಸೇರಿ ಮಾಡಬೇಕು. ಜಾತಿ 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 ಎಲ್ಲೂ ಇದೆ. ಜಾತಿ ಜಾತಿ ಜನಗಳಿಗಿಲ್ಲ, ಜಾತಿಯ ಮುಖಂಡರಿಗೆ ಇರೋದು. ನಾನು 6 ಸಲ ಶ್ರೀನಿವಾಸಪುರದಲ್ಲಿ ಗೆದ್ದಿದ್ದೇನೆ. ನಮ್ಮವರೆಲ್ಲ 1000 ವೋಟರ್ಸ್ ಇಲ್ಲ, ಅದರಲ್ಲಿ 200-300 ಜನ ಓಟ್ ಹಾಕಕ್ಕೆ ಬರಲ್ಲ. ಜನ ಜಾತಿವಾದಿಗಳಾದ್ರೆ ನಾನು ಓಟರ್ ಗೆಲ್ಲಕ್ಕಾಗತ್ತ? ಸುಮ್ಮನೆ ಏನಾದರೂ ಜನ ಕೃಷ್ಣ ಇರೋದು. ಆದರೆ ಎಲ್ಲರೂ ಪ್ರೀತಿಸ್ತಾ ಇದ್ರು ಅವ್ರನ್ನ. ನೋಡಿ, ಇವತ್ತು ಅವ್ರು ಕಳೆದೋಗಿ ಎಷ್ಟು ವರ್ಷ ಆಯ್ತು, ಕೊಡಕ್ಕೇನೂ ಇಲ್ಲ. ಅಂದ್ರೆ ಈ ಸಮಾಜದಲ್ಲಿ, ಈ ದೇಶದಲ್ಲಿ ಮಾನವೀಯತೆ ಇನ್ನೂ ಬದುಕಿದೆ. ನೋಡುವ ಕಣ್ಣು ನಮಗಿಲ್ಲ, ಅದನ್ನ ಗೌರವಿಸುವ ಹೃದಯ ನಮಗಿಲ್ಲ. ಇವತ್ತು ಮಾತಾಡಲ್ಲ. ಅಬ್ದುಲ್ ನಜೀರ್ ಸಾಹೇಬ್ ಇದ್ರು. ಏನೇನೋ ಕಾರಣಗಳು, ಹೆಗಡೆ ಅವರು ಅವರನ್ನ ಮಿನಿಸ್ಟರ್ ತಗೊಂಡ್ರು. Chikkaballapura ದಲ್ಲಿ ಅವಾಗ ಕಾಂಗ್ರೆಸ್ ಪರವಾಗಿ, ಇಂದಿರಾ ಗಾಂಧಿ ಪರವಾಗಿ 69ರಲ್ಲಿ ಮೊದಲಿದ್ದವರು ಬಿಳ್ಳಪ್ಪನವರು, ಪಾರ್ಟಿ ಕಟ್ಟಿದ್ದವರೇ. ವೆಂಕಟರಾಯಪ್ಪನವರು ಸ್ವಲ್ಪ ಹೆಚ್ಚು ಕಡಿಮೆ ಅಷ್ಟೊತ್ತಿಗೆ ದೂರ ಸರಿದು. ಕಾರಣಾಂತರಗಳಿಂದ ವೆಂಕಟರಾಯಪ್ಪನವ್ರಿಗೆ 72ರಲ್ಲಿ ಕಾಂಗ್ರೆಸ್ ಟಿಕೆಟ್ ಕೊಟ್ಬಿಟ್ರು. ಪಿಳ್ಳಪ್ಪನವರು ಅವಾಗ ಇಂಡಿಪೆಂಡೆಂಟ್ ಆಗಿದ್ರು. ಅದೆಲ್ಲ ಬೇರೆ ಇತಿಹಾಸ. 72ರಲ್ಲಿ ದೇವರಾಜ ಚೀಫ್ ಮಿನಿಸ್ಟರ್ ಆಗ್ತಾರೆ. ಕೃಷ್ಣಯ್ಯ ಒಂದೆರಡು ಸಲ ಪ್ರಯತ್ನ ಮಾಡಿದ್ರು ಮಂತ್ರಿ ಆಗೋದಕ್ಕೆ, ಅದಾಗಲಿಲ್ಲ. ಎಮರ್ಜೆನ್ಸಿ, ಅದಾದ್ಮೇಲೆ ಅಸೆಂಬ್ಲಿ ಒಂದು ವರ್ಷ ಎಕ್ಸ್ಟೆಂಡ್ ಆಯಿತು. 6 ವರ್ಷ ಟರ್ಮ್ ಬಂತು ಅಸೆಂಬ್ಲಿ. 78 ಚುನಾವಣೆಗೆ ಕೃಷ್ಣಯ್ಯವರೆಲ್ಲ ದೇವರಾಜ ಜೊತೆ, ಇಂದಿರಾ ಗಾಂಧಿ ಜೊತೆ ನಿಂತರು. ಆದ್ರೆ ಗೌರಿಬಿದನೂರಲ್ಲಿ ಇವ್ರ ಮೂವರ ಮಧ್ಯೆ, ಕೃಷ್ಣಯ್ಯರು, ಪಾಪಯ್ಯನವರು ಮತ್ತೆ ವೆಂಕಟರೆಡ್ಡಿ ಅವರ ಮಧ್ಯೆ ಒಂದು ಒಪ್ಪಂದ. ಆ ಚುನಾವಣೆಗೆ ಕೃಷ್ಣಯ್ಯರು ಪಾಪಯ್ಯನವರಿಗೆ ಬಿಟ್ಟುಕೊಡ್ಬೇಕು.
ದೇವರಾಜ ಅರಸು ಅವ್ರ ಮೇಲೆ ಇನ್ನಿಲ್ಲದ ಒತ್ತಡ ತಂದರು. ಕೃಷ್ಣರಾಯ ಬಾಗೇಪಲ್ಲಿಯಲ್ಲಿ ಕೊಡಬೇಕು, ಪಾಪಯ್ಯನವ್ರಿಗೆ ಗೌರಿಬಿದನೂರಲ್ಲಿ ಕೊಡಬೇಕು. ಮುನಿರಾಜು ಅವರಿಗೆ ಎ.ಪಿ. ಶರ್ಮಾ ಅಂತ ಒಬ್ಬ ಲೀಡರ್ ಇದ್ರು. ಅವರು ಇಂದಿರಾ ಗಾಂಧಿ ಅವರು ಬಹಳ ಹತ್ತಿರ ಇದ್ರು. ಇಂದಿರಾ ಗಾಂಧಿ ಅವರ ಮುಖಾಂತರ ಎ.ಪಿ. ಶರ್ಮಾ ಅವರು ಪ್ರಯತ್ನ ಮಾಡಿ ಮುನಿರಾಜು ಅವರು ಕೊಡೋದು ಬಾಗೇಪಲ್ಲಿ ಅಂತ ಆಯ್ತು.